ಮುದುಕ್ ಮೂರು ದಿನ ಮಕ್ಕುವ ಆನು ಗುಳಿಗೆ ನುಂಗಿಲ್ಲ, ಇಂಜೆಕ್ಷನ್ ನನ್ನ ಮೈ ಕೈ ಮುಡ್ಸ್ಕೊಂಡಿಲ್ಲ, ಯಾರು ಹೆಣ್ಣ ನಾನು ಮುಟ್ಟಿಲ್ಲ, ಕಲ್ಲಿನಂತ ಮನುಷ್ಯ ನಂಗೆ ಹೊಟ್ಟಿ ಕೊಯ್ತಾಳ ಕುಯ್ತು ಮುದುಕ ಹಳಿ ಮನುಷ್ಯ. ಒಟ್ಟು ಏನ್ರ ರಮೇಶ ಮಾಡಿ ಮತ್ತೆ ಏನಾಗಂಗಿಲ್ಲ ಏನಾಗಲ್ಲ, ಇರು ಕಡ್ದಂಗ ಆಗ್ತದೆ, ಗೊತ್ತಾಗಂಗಿಲ್ಲ ಗೊತ್ತಾಗ ಒಟ್ಟು ರಮೇಶ್ ತಂದು ಮತ್ತೆ ಎತ್ತಿನ ಗಾಡ್ಯಾಗ ತಂದು ಹೋದ್ ಆಪರೇಷನ್ ಥಿಯೇಟರ್ನಾಗ ಮನುಷ್ಯ. ಆಪರೇಷನ್ ಥಿಯೇಟರ್ನಾಗ ಅಂಗಿ ಅದು ಕಳೀತ ಎಲ್ಲ ಅಂಗಿ ಬಿಂಗಿ ಕಳಿಸಿ ಮಾಡಿ ವ್ಯವಸ್ಥಿತ ಮಾಡಿ ಮುತ್ಯಾನಲ್ಲಿ ಕಾಟ್ ಮ್ಯಾಗ ಹಾಕಿ ಆಪರೇಷನ್ ಚಾಲೂ ಮಾಡಾವಿದ್ದ. ಮುತ್ತೆ ಎದ್ದು ಕೂತು ಡಾಕ್ಟರ್ಗಂದೇ, ಡಾಕ್ಟ್ರ ಜೀವನದಾಗ ಒಂದು ಗುಳಿಗೆ ನುಂಗಿ ಗೊತ್ತಿಲ್ಲ, ಒಂದು ಇಂಜೆಕ್ಷನ್ ಚುಚ್ಕೊಂಡಿಲ್ಲ, ಯಾರ ಕೈಲಿ ಮೈ ಕೈ ಹಚ್ಕೊಂಡಿಲ್ಲ, ನನ್ನ ಜೀವನದಾಗ ಇದು ಮೊದಲನೇ ಸಲನ ಆಪರೇಷನ್, ತಿಳಿದ್ ಸಾವಕಾಶ ಮಾಡ ಅಂದ. ಅವ್ನು ಡಾಕ್ಟರ್ ಅಂದ, ನಾನು ಡಾಕ್ಟರ್ ಆದ ಬಳಿಕ ಮೊದಲನೇ ಸಲನ ಆಪರೇಷನ್ ಮಾಡೋದು. ಏನ್ ಡಾಕ್ಟರ್ ಆಗಿ ಬಂದೇನಿ, ಮೊದಲನೇ ಸಲ ಕತ್ರಿ ತಗೊಳತ್ತ ನಿನ್ನ ಹೊಟ್ಟಿ ಕೊಯ್ಯಕ್ ಗಪ್ ಮಕ್ಕೊಂಡ್ ಸಾವಕಾಶ ಅಂದ. ಮತ್ತೆ ನಾ ಮಾಡ್ತೇನೆ ಗಪ್ ಬರ್ಕೋ ಮಾರೆ. ಎರಡು ನಿಮಿಷ ಆದ ಬಳಕ ಆ ಹೂವಿನ ಹಾರ ನಾವು ಬಂದು ದೇವ್ರಿಗೆ ಅದು ಹೂವಿನ ಹಾರಕ್ಕೆ ತಿರುಗಾಡೋದಲ್ಲ, ಹೂವಿನ ಹಾರ ನಾವು ಬಂದು ಡಾಕ್ಟರ್ ಕೈಯಾಗ ಒಂದು ಹೂವಿನ ಹಾರ ಕೊಟ್ಟ. ಡಾಕ್ಟರ್ ಇದ್ದಾವ ಈ ಹೂವಿನ ಹಾರ ತಗೊಂಡು ಗೋಟ್ ಗೂಟಿಗೆ ಹಾಕಿದ್. ಹಿಂದೆ ನಾವು ಜಳಕ ಮಾಡಿ ದೇವ್ರಿಗೆ ಹಾಕ ಗಣಪತಿಗೆ ಈ ಹಾರ ತಗೊಂಡು ಗೂಟಿಗೆ ಹಾಕಿದ್. ಈ ಮುತ್ತೆ ಮನ್ಕೋಬೇಕು ಬೇಡ, ಮತ್ತೆ ಎದ್ಕೋತ, ಏ ಡಾಕ್ಟ್ರ ಈ ಹೂವಿನ ಹಾರ ಯಾರಿಗೆ? ಈ ಹೂವಿನ ಹಾರ ಯಾರಿಗೆ? ಡಾಕ್ಟರ್ ಕೈಯನ್ ಕತ್ರೀತ ಆಪರೇಷನ್ ಯಶಸ್ವಿ ಆತಂದ್ರೆ ನನಗ ಅದ್ರ ವಾದ ಅಂದ್ರೆ ಪೈಲೆ ಹಾರ ನಿನಗ ಗಪ್ ಮಕ್ಕಳು ಗಪ್ ಮಕ್ಕಳಪ್ಪ ನೀನ. ಹೊಸ ಹೊಸ ಇದ್ದಾಗ ಹಿಂಗೇನು ಜಮ್ಲಿಂಗ್ ಅಂತ ಹೇಳ್ತಾರ ಜಜ್ಮೆಂಟ್ ಹಂಗ. ಅದ್ರ ಸಹಿತ ಎರಡನೇ ದಿನಕ್ಕದ ನಮ್ಮ ಗಾಡಿ ಬರೋಬ್ಬರ ಪಿಕಪ್ ತಗೋತ ತಿಳ್ಕೊಳ್ಳೋನು. ಖುಷಿಯಾಗಿರೋದು, ನಕ್ಕೋತ್ ಮಾಡ್ಕೋತ ಆನಂದ ಇರೋದೇ ಜೀವನ. ಹನಿಗೆ ಎಂಟು ಗಂಟು ಹಾಕೊಂಡು ದೊಡ್ಡ ಕಣ್ಣು ಮಾಡ್ಕೊಂಡು ವಾರ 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 ಒಟ್ಟು ನೆತ್ತಿ ಮ್ಯಾಗ ಬೆಂಕಿ ಇಟ್ಕೊಂಡು ಹಂಗೆ ಯಾವ ಬಂದೂಕ್ ತೊಗೊಂಡು ಬೆನ್ನ ಹತ್ತಿದ ಒಟ್ಟು ವರ್ ವರ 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 ಯಾವಾಗ ಒಟ್ಟು ಊಟ ಮಾಡತ್ನ್ಯಾಗ ಹಂಗ, ಮಕ್ಕೊಳತ್ನ್ಯಾಗ ಹಂಗ, ಹಾಸ್ಯ ಅಂತಂದ್ರೆ ಒಟ್ಟು ಹಂಗ, ಶಿವರಾತ್ರಿ ಸೂರ್ಯ ಉದಯ ಅದಂಗ ಅಲ್ಲ ಜೀವನ. ಯಾಕ್ರಿ?